ಇವಾಗ ಕಟಕ ರಾಶಿ. ಕಟಕ ರಾಶಿನಲ್ಲಿ ನಾಲ್ಕನೇ ಪಾದ ಪುನರ್ವಸು ನಕ್ಷತ್ರ ಇದೆ. ಪುಷ್ಯ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು ನಾಲ್ಕು ಪಾದಗಳು ಇವೆ. ಹಾಗೆ ಆಶ್ಲೇಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳು ಇವೆ. ಇವಾಗ ಕಟಕ ರಾಶಿನಲ್ಲೇ ಗುರು ಬಂದಿದ್ದಾರೆ. ಯಾರು ಸಂಚಾರ ಮಾಡ್ತಿದ್ದಾರೆ? ಇಲ್ಲಿಂದ ಮಿಥುನದಿಂದ ಕಟಕಕ್ಕೆ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಇದ್ದಾರೆ. ಕಟಕ ರಾಶಿಯಿಂದ ಧನಸ್ಥಾನದಲ್ಲಿ ಕೇತು ಮತ್ತು ಚಂದ್ರ ಇದ್ದಾರೆ. ಹಾಗೆ ಸಹಜ ಭಾವದಲ್ಲಿ ಶುಕ್ರ ಇದ್ದಾರೆ. ಚತುರ್ಥದಲ್ಲಿ ಸೂರ್ಯ, ಬುಧ ಮತ್ತು ಕುಜ ಇದ್ದಾರೆ. ಅಷ್ಟಮದಲ್ಲಿ ರಾಹು ಇದ್ದಾರೆ. ನವಮದಲ್ಲಿ ವಕ್ರ ಶನಿ ಇದ್ದಾರೆ. ಸೊ ಇವಾಗ ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬರ್ತಾರೆ. ಯಾವತ್ತು? ಹದಿನೆಂಟನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆ ಆಗಿ ಮೂವತ್ತೈದು ನಿಮಿಷಕ್ಕೆ ಆಯಿತೇ. ಅದು ಪುನರ್ವಸು ನಕ್ಷತ್ರದಲ್ಲೇ ಇರ್ತಾರೆ. ಮತ್ತು ಹನ್ನೆರಡನೇ ತಾರೀಕು ನವೆಂಬರು ಎರಡು ಸಾವಿರದ ಇಪ್ಪತ್ತೈದರಂದು ವಕ್ರಗತಿಗೆ ಹೊಂದುತ್ತಾರೆ. ಅನಂತರ ಆರನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ಮಿಥುನ ರಾಶಿಗೆ ವಾಪಸ್ ಬರ್ತಾರೆ. ಅದರದ್ದು ಬೇರೆ ವಿಡಿಯೋ ಮಾಡ್ತೀನಿ, ಯಾವ ರೀತಿ ಇರುತ್ತೆ ಅದರದ್ದು ಪರಿಣಾಮ ಏನು ಅಂತ ಎತ್ತ ಅಂತ. ಬಟ್ ಇವಾಗ ಗುರುದು ಗೋಚಾರ ಫಲ ಮಿಥುನದಿಂದ ಕಟಕಾಗೆ ಏನಿದೆ ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಇಲ್ಲಿ ನಾನು ಇವಾಗ ಈ ಗೋಚಾರದ ಚಾರ್ಟ್ ಒಂದು ಹಾಕ್ತೀನಿ, ಸ್ವಲ್ಪ ನೋಡಿ. ಕಟಕ ರಾಶಿನಲ್ಲೇ ಗುರು ಗುರುಗಳಿದ್ದಾರೆ ಆಗಲೇ ಹೇಳಿದಂತೆ. ಆಮೇಲೆ ಸಿಂಹ ರಾಶಿನಲ್ಲಿ ಕೇತು ಮತ್ತು ಚಂದ್ರ ಇದ್ದಾರೆ. ಕನ್ಯಾ ರಾಶಿನಲ್ಲಿ ಶುಕ್ರ ಇದ್ದಾರೆ. ತುಲಾ ರಾಶಿನಲ್ಲಿ ಸೂರ್ಯ, ಬುಧ ಮತ್ತು ಕುಜ ಇದ್ದಾರೆ. ಕುಂಭ ರಾಶಿನಲ್ಲಿ ರಾಹು ಇದ್ದಾರೆ. ಇವಾಗ ಕಟಕ ರಾಶಿಯಿಂದ ಧನಸ್ಥಾನ ಬಂದು ಸಿಂಹ, ಅಲ್ಲೇ ಕೇತು ಮತ್ತು ಚಂದ್ರ ಇದ್ದಾರೆ ಆಯಿತೇ. ಸೊ ಧನಸ್ಥಾನದಲ್ಲಿ ಕೇತು ಇರೋದ್ರಿಂದ ಅಷ್ಟಮದಲ್ಲಿ ರಾಹು ಇದ್ದಾರೆ. ಇವಾಗ ಏನಪ್ಪ, ಫಸ್ಟ್ ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಇವಾಗ ಗುರು ಕಟಕ ರಾಶಿಯಲ್ಲಿದ್ದಾರೆ. ಗುರು ಕಟಕ ರಾಶಿಯಲ್ಲಿದ್ದಾಗ ಕಟಕ ರಾಶಿಯವರಿಗೆ ಗುರುವಿನಿಂದ ಯಾತಕ್ಕೋಸ್ಕರ ಅಷ್ಟೊಂದು ಸಪೋರ್ಟ್ ಸಿಗೋದಿಲ್ಲ, ಅಷ್ಟೊಂದು ಎಂಕರೇಜ್ಮೆಂಟ್ ಸಿಗೋದಿಲ್ಲ, ಅಷ್ಟೊಂದು ಕಾನ್ಫಿಡೆನ್ಸ್, ಕರೇಜ್, ಸ್ಟ್ರೆಂತ್ ಎಲ್ಲ ಹೇಳ್ತಾ ಬನ್ನಿ, ಅದೆಲ್ಲ ಸಿಗೋದಿಲ್ಲ. ಯಾಕೆ ಅಂತ ಅಂದರೆ, ನಾನು ಇದೇ ವಿಷಯನ ಈ ಗುರುಗ್ರಹ ಸಂಚಾರ ಅಂದರೆ ಜುಪಿಟರ್ ಟ್ರಾನ್ಸಿಟ್ ವಿಡಿಯೋ ಫಸ್ಟ್ ಮಾಡಿದ್ನಲ್ಲ, ಇದೇ ಪ್ಲೇಲಿಸ್ಟಲ್ಲಿರೋದು, ಅದರಲ್ಲಿ ಹೇಳಿದ್ದೀನಿ. ಇವಾಗ ಇದು ದೀಪ ಅಂದ್ಕೊಳ್ಳಿ. ದೀಪ ಬೆಳಗ್ದಾಗ ಬೆಳಕು ಎಲ್ಲ ಕಡೆ ಹರಡುತ್ತೆ, ಆದರೆ ದೀಪದ ಕೆಳಗೆ ಕತ್ತಲಿರುತ್ತೆ. ಹಾಗೆಯೇ ಗುರು ಕಟಕ ರಾಶಿನಲ್ಲಿದ್ದಾಗ ಕಟಕ ರಾಶಿಯವ್ರಿಗೇನು ಲಾಭ ಇಲ್ಲ ಅಷ್ಟಾಗಿ, ಹಂಗಂತ ತೊಂದರೆನೂ ಮಾಡೋದಿಲ್ಲ ಗುರುಗಳು. ಬೃಹಸ್ಪತಿ ಬೃಹಸ್ಪತಿ ಒಂದು ಗ್ರಹ ಹೆಂಗೆಪ್ಪ ಅಂದರೆ ಸಹಾಯ ಮಾಡದೆ ಹೋದ್ರೂ ವಿನಾಕಾರಣ ತೊಂದರೆ ಕ್ರಿಯೇಟ್ ಮಾಡಲ್ಲ, ಆಯ್ತೆ. ಇವ್ರು ಬಂದ್ಬಿಟ್ಟು ಬೇರೆಯವ್ರಿಗೆ, ಕಟಕ ರಾಶಿನಲ್ಲಿರೋರ್ಗು ಬೇರೆಯವ್ರಿಗೆಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅವ್ರು ಕೇಳದೆ ಹೋದ್ರೂ ಹೋಗಿ ಮೇಲ್ ಬಿದ್ದು ಸಹಾಯ ಮಾಡ್ತಾರೆ. ಅವ್ರಿಗೆ ಮೆಂಟಾಲಿಟಿ ಹೆಂಗಿರುತ್ತಂದರೆ, ನಾನು ಸಹಾಯ ಮಾಡಬೇಕು, ಹೆಸರು ಮಾಡಬೇಕು, ಚೆನ್ನಾಗಿ ದುಡಿಬೇಕು ಅಂತ ತಲೆಯಲ್ಲಿರ್ತದೆ. ಏನಕ್ಕಂದರೆ ಕೇತು ಸಿಂಹರಾಶಿನಲ್ಲಿದ್ದಾರೆ, ಒಟ್ಟಿಗೆ ಚಂದ್ರ. ಅವರು ಕೇತುಗೆ ಇನ್ನೊಂದೇನಪ್ಪ ಅಂದರೆ ಗುರು ಕಂಡ್ರೆ ತುಂಬ ಇಷ್ಟ. ಹಾಗೆ ಗುರು ಕೂಡ ಗುರು ಕೂಡ ಕೇತು ಕಂಡ್ರೆ ತುಂಬ ಇಷ್ಟ. ಇನ್ನೊಂದೇನಪ್ಪ ಅಂದರೆ ಪಾಪಗ್ರಹ ಸೌಮ್ಯ ಗ್ರಹ ಮಧ್ಯದಲ್ಲಿದೆ, ಗುರು ಮತ್ತು ಚಂದ್ರನ ಮಧ್ಯದಲ್ಲಿ ಕೇತು ಇದೆ, ಆಯಿತಾ. ಸೊ ಹಾಗಾಗಿ ಇವರು ಅವರ ಅಂದರೆ ಸಂಗತಿ ಪ್ರಕಾರ, ಅಂದರೆ ಸಂಗತಿ ಹೆಂಗಿರುತ್ತೋ, ಒಳ್ಳೆ ಸಂಗತಿ ಇದ್ದರೆ ಒಳ್ಳೆ ಬುದ್ಧಿ ಕಲಿತಾರೆ, ಕೆಟ್ಟ ಸಂಗತಿ ಇದ್ದರೆ ಕೆಟ್ಟ ಬುದ್ಧಿ ಕಲಿತಾರಲ್ವ. ಹಾಗೆ ಸಂಗತಿಯ ಪ್ರಭಾವದಿಂದ ಮಾತು ಚೆನ್ನಾಗಿ ಮಾತಾಡ್ತಾರೆ, ತುಂಬ ನಾಜೂಕಾಗಿ ಮಾತಾಡ್ತಾರೆ, ಸ್ವೀಟಾಗಿ ಮಾತಾಡ್ತಾರೆ. ಹಾಗೆಯೇ ಎಲ್ಲರ ಹತ್ರನೂ ಒಳ್ಳೆ ಹೆಸರು ತಗೋಬೇಕು ಅಂತ ಪ್ರಯತ್ನವೂ ಮಾಡ್ತಾರೆ, ಅದರಲ್ಲಿ ತಕ್ಕ ಮಟ್ಟಿಗೆ ಯಶಸ್ವಿನೂ ಆಗ್ತಾರೆ. ಆದರೆ ಅದರೊಟ್ಟಿಗೆ ಸುಳ್ಳು ಕೂಡ ಹೇಳ್ತಾರೆ. ಅವ್ರು ಸುಳ್ಳು ಹೇಳ್ಬೇಕಂತ ಹೇಳಲ್ಲ, ಪರಿಸ್ಥಿತಿ ಹೆಂಗೆ ಆಗ್ಬಿಡುತ್ತಂದರೆ ಸುಳ್ಳು ಹೇಳ್ದಿರೋ ವಿಧಿನೇ ಇಲ್ಲ. ಸುಳ್ಳು ಹೇಳಿದ್ರೆ ತಪ್ಪು, ಹೌದು, ಅವ್ರಿಗೂ ಗೊತ್ತು. ಸುಳ್ಳು ಹೇಳಿಲ್ಲ ಸುಳ್ಳು ಹೇಳಿಲ್ಲ ಅಂದರೆ ಮರ್ಯಾದೆ ಹೋಗುತ್ತೆ. ಏನು ಮಾಡೋದು, ಅಯ್ಯೋ ಏನಾಗಲ್ಲ ಹೋಗು, ಅಥವಾ ಒಂದು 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 ಸುಳ್ಳು ಹೇಳ್ಬಿಟ್ರೆ ನಡೀತದೆ ಅಂತ ಒಂದು ಹೇಳ್ತಾರೆ. ಹಂಗೆ ಹಂಗೆ ಹೋಗ್ತಾ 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 ಒಂದು ದಿನ, ಎರಡು ದಿನ, ಒಂದು ವಾರ, ಏ ಅವತ್ತು ಎರಡು ಹೇಳಿದೆ ಸುಳ್ಳು ಹೇಳಿದೆ, ಇವತ್ತು ನಾಲ್ಕು ಹೇಳಿದ್ರೆ ಏನು ಪ್ರ ಏನು ಪ್ರಾಬ್ಲಮ್ಮು, ಏನೂ ಆಗಲ್ಲ ಅಂದ್ಬಿಟ್ಟು ಇನ್ನೊಂದಷ್ಟು ಹೇಳ್ತಾರೆ. ಅದಕ್ಕೆ ಧೈರ್ಯ ತುಂಬ್ತಾರೆ ಯಾರು? ರಾಹು. ಆಮೇಲೆ ಈ ಒಂದು ತಿಂಗಳ ಕಾಲದಲ್ಲಿ ಸಡನ್ನಾಗಿ ಸ್ವಲ್ಪ ತೊಂದರೆಗಳು ಅಂದರೆ ಚೆನ್ನಾಗಿರುತ್ತೆ ಎಲ್ಲನೂ, ಸಡನ್ನಾಗಿ ಖರ್ಚು ಹೆಚ್ಚಾಗ್ಬಿಡುತ್ತೆ. ಖರ್ಚು ಹೆಚ್ಚಾಗುತ್ತೆ ಅಂದರೆ ಯಾವ ಕಾರಣಕ್ಕೆ? ಆರೋಗ್ಯ ಕಾರಣಕ್ಕಂತೂ ಅಲ್ಲ, ಆದರೆ ಬೇರೆ ವ್ಯವಹಾರ ಮಾಡ್ತಿರ್ತಾರೆ, ಏನೋ ಒಂದು ಏನು ಸುಮ್ಮನೆ ಏನೂ ಅವಶ್ಯಕತೆ ಇರಲ್ಲ. ಫಾರ್ ಎಕ್ಸಾಂಪಲ್ಲು, ಹೆಂಗೆ ಖರ್ಚಾಗುತ್ತೆ ಅಂದರೆ, ಇವಾಗ ಒಂದು ವಸ್ತು ತೊಗೋಬೇಕು, ಇದರ ಅವಶ್ಯಕತೆ ಇರಲ್ಲ, ಸುಮ್ಮನೆ ಯಾರೋ ಮಾತಾಡ್ತಾ ಇರ್ತಾರೆ ಅವರೊಟ್ಟಿಗೆ, ಅವ್ರು ತೊಗೊಂಡ್ರು ಅಂತ ಇವರು ತೊಗೊಳಕ್ಕೆ ಹೋಗೋದು, ಅಟ್ಲೀಸ್ಟ್ ಸಾಲ ಮಾಡಿ ತೊಗೊಳಕ್ಕಾರು ಹೋಗೋದು. ಹಂಗೆ ಸುಮ್ಮನೆ ಅನ್ನೆಸೆಸರಿ ದುಡ್ಡೆಲ್ಲ ಖರ್ಚು ಮಾಡಿ, ಯಾಕಾದ್ರೂ ಹಿಂಗೆ ಖರ್ಚು ಮಾಡಿದೆ, ನನಗೆ ಯಾರು ಟೈಮಿಗೆ ಬೇಕಾಗಿರೋ ಟೈ ಅಂದರೆ ಇವ ಈ ಸಮಯದಲ್ಲಿ ನನಗೆ ಬೇಕಾಗಿರೋ ದುಡ್ಡು ಯಾಕಿಲ್ಲ ನನ್ನ ಹತ್ರ, ಏನಕ್ಕಿಂತ ಕೆಲಸ ಮಾಡಿದೆ ಅಂತ ಅವರೇ ಯೋಚನೆ ಮಾಡಿ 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 ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ. ಇನ್ನೊಂದೇನಪ್ಪ ಅಂದರೆ, ಚತುರ್ಥದಲ್ಲಿ ಕುಜ ಸೂರ್ಯ ಇದೆ, ಒಟ್ಟಿಗೆ ಬುಧ ಇದೆ.
ಏನಾಗುತ್ತಂದರೆ ಫಸ್ಟ್ ಪಾಯಿಂಟು, ಇವರು ಮನಸ್ಥಿತಿನೇ ಕೆಡುತ್ತೆ. ಅದರೊಟ್ಟಿಗೆ ಮನೆಯಲ್ಲಿರೋ ವಾತಾವರಣ ಅಂದರೆ ಮನಸ್ಥಿತಿ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಯಾಕಂದರೆ ಇವರಿಗೆ ಅದು ಸಡನ್ನಾಗಿ ಸುಮ್ಮ ಸುಮ್ಮನೆ ತಲೆನೋವು ತಲೆನೋವು ಬ ಇಲ್ಲದೇ ಇದ್ರೂ ಆ ಕೆಲ್ಸಗಳು ಹಂಗೆ ಮಾಡ್ತಾರೆ, ತಲೆನೋವು ಬರ್ ಬರ್ಸ್ಕೊಳ್ಳೋವಂಥ ಕೆಲ್ಸಗಳು ಮಾಡ್ತಾರೆ ಸುಮ್ಮನೆ. ಏನಂದರೆ ಇವಾಗ ಮನೇಲಿರ್ತಾರೆ ಹೆಂಗಸರು ಅಂತ ಇಟ್ಕೊಳ್ಳಿ, ಹೆಣ್ಮಕ್ಳು ಮನೇಲಿರ್ತಾರೆ, ಅವರೇನೋ ಮಾತಾಡ್ಕೊಂಡು ಏನೋ ಅನ್ನ ಗಿನ್ನ ಮಾಡ್ಕೊಂಡು ಅಡುಗೆ ಗಿಡ್ಗೆ ಮಾಡ್ಕೊಂಡಿರ್ತಾರೆ. ಯಾವುದೋ ಒಂದು ಸೀರಿಯಲ್ ನೋಡ್ತಾರೆ, ಸೀರಿಯಲ್ ನೋಡ್ಬಿಟ್ಟು ತಲೆ ಕೆಡಿಸ್ಕೊಂಬಿಟ್ಟು ಅದನ್ನೇ ಮನೇಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಏನಕ್ಕೆ ನಾನು ಸೀರಿಯಲ್ ನೋಡಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ಹೇಳ್ದಂದರೆ, ಅಷ್ಟಮದಲ್ಲಿ ರಾಹು, ದ್ವಿತೀಯದಲ್ಲಿ ಕೇತು ಇದೆಯಲ್ವ, ಆ ರಾಹು ದೃಷ್ಟಿ ಚತುರ್ಥ ಭಾವದ ಮೇಲಿದೆ. ಆ ರಾಹು ಬಂದ್ಬಿಟ್ಟು ಛಾಯಾಗ್ರಹ. ಸೊ ಇಲ್ಲಿ ಛಾಯಾಗ್ರಹ ಅಂದರೆ ಸ್ವಲ್ಪ ಮೀಡಿಯಾ ಎಂಟರ್ಟೈನ್ಮೆಂಟ್ ಕಡೆಯಿಂದನೋ ಒಳ್ಳೇದು ಇರ್ಬೋದು, ಅದು ಕೆಟ್ಟದೇ ಅಂತ ಹೇಳ್ತಾ ಇಲ್ಲ. ಅಂದರೆ ಏನೋ ಕಾಮಿಡಿ ಇರ್ಬೋದು, ಅದೇ ಕಾಮಿಡಿ ಮನೇಲಿ ಟ್ರೈ ಮಾಡ್ಬೋದು. ಆ ಟ್ರೈ ಮಾಡೋದ್ರಿಂದ ತುಂಬ ಖುಷಿ ಆಗ್ಬೋದು, ತುಂಬ ತಲೆನೋವು ಆಗ್ಬೋದು. ನಗ್ ಅಷ್ಟು ಖುಷಿಯಾಗಿ ನಗೋದ್ರಿಂದ ತಡ್ಕೊಳಕ್ಕಾಗ್ದಿರೋ ತಲೆನೋವು ಸುಮ್ಮನೆ ಸೈಲೆಂಟಾಗಿರೋ ಅಂತ ಹೇಳ್ತಾರಲ್ಲ, ಅದನ್ನೂ ಆಗ್ಬೋದು. ಇಲ್ಲಾಂದರೆ ಸುಮ್ಮನೆ ಹುಳ ಬಿಟ್ಕೊಂಡ್ರು ಅಂತಾರಲ್ಲ, ಹಂಗೆ ಹಂಗೆ ತಲೆಯಲ್ಲಿ ಹುಳ ಬಿಟ್ಕೊಳ್ಳೋದು, ಹಂಗೆ ಏನೋ ಬೇಕಿಲ್ದಿರೋದೆಲ್ಲ ಮಾಡಿ ಸುಮ್ಮನೆ ಟಿ ವಿಲಿ ನೋಡ್ಬಿಟ್ಟು ನಾನು ಹಂಗೆ ಪ್ರಯತ್ನ ಮಾಡ್ತೀನಿ ಅಂತ ಮಾಡಿ ತಲೆಯಲ್ಲಿ ಹುಳ ಬಿಟ್ಕೋತಾರೆ. ಸೊ ಆ ಥರ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ, ನವಮದಲ್ಲಿ ಶನಿ ಸಿಕ್ಕಾಪಟ್ಟೆ ಕೆಲಸ ಮಾಡಿಸ್ತಾರೆ. ಹೆಂಗೆ ಅಂದರೆ, ಶನಿ ಇರೋದು ಗುರು ನಕ್ಷತ್ರದಲ್ಲಿ, ಜ್ಞಾಪಕ ಇಟ್ಕೊಳ್ಳಿ. ನನ್ನ ಈ ಈ ಯಾವ್ಯಾವ ನಕ್ಷತ್ರ, ಯಾವ್ಯಾವ I mean ಯಾವ್ಯಾವ ಗ್ರಹ ಯಾವ್ಯಾವ ನಕ್ಷತ್ರದಲ್ಲಿದೆ, ಯಾರು ಅದು ನಕ್ಷತ್ರ ಅಧಿಪತಿ, ಕಸ್ಪಲ್ ಸಬ್ ಲಾರ್ಡ್ ಯಾರು ಅನ್ನೋದನ್ನೆಲ್ಲ ಡೀಟೇಲಾಗಿ ನಾನು ಈ ಮೇಲೆ ವಿಡಿಯೋ ಹಾಕಿದ್ದೀನಿ ನೋಡಿ, ಇನ್ಫೋ ಕಾರ್ಡ್ನಲ್ಲಿ. ಆ ವಿಡಿಯೋ ಒಂದ್ಸರಿ ನೋಡಿ, ಅದರಲ್ಲಿ ಕ್ಲೀನಾಗಿ ಹಾಕಿದ್ದೀನಿ, ಕ್ಲೀನಾಗಿ ಹೇಳಿದ್ದೀನಿ. ಅಂದರೆ ಈ ಜಗತ್ತಿಗೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ, ಸೊ ಈ ಗ್ರಹಗಳು ಯಾವ್ಯಾವ ನಕ್ಷತ್ರದಲ್ಲಿದೆ, ಅದ್ರ ಸಹ ಕಸ್ಪಲ್ ಸಬ್ ಲಾರ್ಡ್ ಯಾರು ಅನ್ನೋದನ್ನು ಡೀಟೇಲಾಗಿ ಹೇಳಿದ್ದೀನಿ, ಅದನ್ನ ಇಲ್ಲಿ ಹಾಕಿದ್ದೀನಿ ನೋಡಿ. ಇನ್ನು ಮತ್ತೆ ರಿಪೀಟ್ ಮಾಡೋದು ಸುಮ್ಮನೆ ಟೈಮ್ ಎಷ್ಟಾಗುತ್ತೆ. ಸೊ ಏನಾಗುತ್ತೆ, ಏನು ಹೇಳ್ತಾ ಇದೆ ಅಂದರೆ, ಗುರು ಶನಿ ಬಂದ್ಬಿಟ್ಟು, ಶನಿ ಮಹಾರಾಜರು ಗುರುವಿನ ನಕ್ಷತ್ರದಲ್ಲಿದ್ದಾರೆ, ಗುರು ಸ್ವಯಂ ರಾಶಿನಲ್ಲೇ ಇದ್ದಾರೆ, ಆಯಿತಾ. ಸಖತ್ ಕೆಲಸ ಮಾಡಿಸ್ತಾರೆ. ಹಾರ್ಡ್ ವರ್ಕ್ ಅಂದರೆ ಹಾರ್ಡ್ ವರ್ಕ್, ತಲೆ ಇಲ್ದಿರೋ ಕೆಲಸ ಅಂದರೆ ತಲೆ ಇಲ್ದಿರ ಅಂತ ನಾನು ಹೇಳಿದ್ರೆ ಏನಕ್ಕೋಸ್ಕರ ತಲೆ ಇಲ್ದಿರ ಅಂತ ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ಅಂದರೆ ಫಾರ್ ಎಕ್ಸಾಂಪಲು ಅಡುಗೆ ಮಾಡಬೇಕು, ಫಾರ್ ಎಕ್ಸಾಂಪಲ್ ಅದನ್ನೇ ತೊಗೊಳ್ತೀನಿ. ಅಡಿ ಗಂಡಸರೇ ಆಗಿರಲಿ ಹೆಂಗಸರೇ ಆಗಿರಲಿ, ಇದು ಅವ್ರಿಗೆ ಅನ್ವಯಿಸುತ್ತೆ. ಅಡುಗೆ ಮಾಡಬೇಕು, ಮನೇಲಿ ಎಷ್ಟು ಜನ ಇದ್ದಾರಪ್ಪ?
ನಾಲ್ಕು ಜನ ಅಂದ್ಕೊಳ್ಳಿ, ನಾಲ್ಕು ಜನಕ್ಕೆ ಎಷ್ಟು ಅಡುಗೆ ಮಾಡಬೇಕು ಅಷ್ಟೇ ಅಡುಗೆ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಹತ್ತು ಜನಕ್ಕೆ ಮಾಡೋಷ್ಟು ಅಡುಗೆ ಮಾಡಿದ್ರೆ ಊಟ ಎಲ್ಲ ತಿಂಡಿ ಎಲ್ಲ ವೇಸ್ಟ್ ಆಗಲ್ವಾ? ಆಮೇಲೆ ಅದೆಲ್ಲ ಅಡುಗೆ ಮಾಡಿದ್ಮೇಲೆ ಪಾತ್ರೆ ಎಲ್ಲ ಬಿದ್ದಿರುತ್ತೆ, ಅದೆಲ್ಲ ತೊಳೆಯೋದು ಬೇಡವಾ? ಮನೆ ಕ್ಲೀನ್ ಮಾಡೋದು ಬೇಡ? ಸುಮ್ಮನೆ ಬೇಕಿದ್ದಿರೋ ಕೆಲಸ ಅವ್ರ ತಲೆ ಮೇಲೆ ಹಾಕೋತಾರೆ. ಬೈ ಚಾನ್ಸ್ ಇದೇ ಕೆಲಸದಲ್ಲಿರೋರು ಅಂತ ಇಟ್ಕೊಳ್ಳಿ, ಕೆಲ್ಸಕ್ಕೆ ಹೋಗ್ತಿರೋರು, ಪ್ರೈವೇಟ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಏನೇ ಇರ್ಬೋದು. ಅವ್ರೇನು ಮಾಡ್ತಾರೆ, ಆಫೀಸಲ್ಲಿ ಇರ್ಬೇಕಾದ್ರೆ ಅವ್ರು ಕೆಲಸ ಮಾಡ್ತಾರೆ, ಮುಗಿ ಮುಗಿಸ್ಬಿಡ್ತಾರೆ ಜಲ್ದಿ, ಟಕ್ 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 ಅಂತ ಮುಗಿಸ್ಬಿಟ್ಟು ಟಿಪ್ ಟಾಪಾಗಿದ್ದು ಎಲ್ಲರಿಗೂ ಹಂಚ್ಕೊಬರ್ತಾರೆ ಇನ್ಫಾರ್ಮೇಷನ್, ನನ್ನ ಕೆಲಸ ನಾನು ಮುಗಿಸ್ಬಿಟ್ಟೆ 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 ಅಂತ. ಆವಾಗ ಯಾರೋ ಒಂದು ಸ್ವಲ್ಪ ಅತಿ ಬುದ್ಧಿವಂತರು ಏನು ಮಾಡ್ತಾರೆ, ಓ ನೀನು ಒಳ್ಳೆ ಸ್ಮಾರ್ಟ್ ಇದೆಯಾ ನೀನು, ಇಷ್ಟು ಚೆನ್ನಾಗಿ ಕೆಲಸ ಜಲ್ದಿ ಮಾಡಿಸ್ಬಿಟ್ಟು ಮಾಡಿಬಿಟ್ಟು ಆರಾಮಾಗಿ ಓಡಾಡ್ತಾ ಇದೆಯಾ, ನನಗೊಂಚೂರು ಸಹಾಯ ಮಾಡ್ತೀಯಾ ಅಂದ್ಬಿಟ್ಟು ಟಾಪು ಮೇಲೆ ಕೂರಿಸ್ಬಿಟ್ಟು ಅವ್ರ ಕೈ ಕೆಲಸ ಕೊಟ್ಬಿಟ್ಟು ಸುಮ್ಮನೆ ಅವ್ರ ಕೆಲಸ ಅವ್ರು ನೋಡ್ಕೊಂಡು ಇರ್ದಿರ ಬೇರೆಯವ್ರ ಕೆಲಸ ಎಲ್ಲ ಮಾಡಿಕೊಂಡು ಅದರಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ಅದಕ್ಕೂ ಬೈಸ್ಕೊಂಡು ಟೆನ್ಷನ್ ಮಾಡಿಕೊಂಡು ಅದು ಯಾಕಾದ್ರೆ ಇದಕ್ಕೆ ಬಂದು ಅನ್ಸು, ಹೋಗಂಗೂ ಇಲ್ಲ ಬಿಟ್ಟು ಹೋಗಂಗೂ ಇಲ್ಲ, ಕೆಲಸ ಮುಗಿಸ್ದೇ ಇರಂಗೂ ಇಲ್ಲ, ಹಂಗಾಗ್ಬಿಡುತ್ತೆ ಪರಿಸ್ಥಿತಿ ಅವ್ರಿಗೆ. ಬಿಸ್ನೆಸ್ ಆಗಿರಲಿ, ಬಿಸ್ನೆಸ್ ಆಗಿದ್ರೆ ಅವ್ರದ್ದು ಅವ್ರ ಬಿಸ್ನೆಸ್ ನೋಡ್ಬೇಕು ತಾನೇ. ಇನ್ನೊಬ್ರಿಗೆ ಐಡಿಯಾ ಕೊಡೋಕೆ ಹೋಗೋದು, ಏಯ್ ನೀನು ಹಿಂಗೆ ಮಾಡಬೇಡ ಹಂಗೆ ಮಾಡಬೇಡ, ನೀನು ಹಿಂಗೆ ಮಾಡಬೇಡಮ್ಮ ಹಂಗೆ ಮಾಡಬೇಡಮ್ಮ, ಹಿಂಗೆ ಮಾಡಿದ್ರೆ ನಿನ್ನ ಗ್ಲಾಸು ಅಂತ ಅವ್ರ ಬುದ್ಧಿ ಅಲ್ಲಿ ಅಲ್ಲಿ ಹೇಳ್ಕೊಡೋಕೆ ಹೋಗೋದು. ಇವ್ರದ್ದೇ ಇಲ್ಲಿ ಎಷ್ಟೋ ಪ್ರಾಬ್ಲಮ್ ಇರ್ತದೆ, ಅದ್ರ ಕಡೆ ಗಮನ ಇಲ್ಲ. ಅವ್ರದ್ದು ಏನು ಮೈಂಡ್ your business ಅಂತಾರಲ್ಲ, ಅಷ್ಟು ನೋಡ್ಕೊಂಡಿರಲ್ಲ ಇವರು. ಇವರೇ ಹೋಗ್ಬಿಟ್ಟು ಊರಲ್ಲಿರೋ ಕ ಕಷ್ಟ ಏನೋ ಕೆಲಸಗಳೆಲ್ಲ ಅವ್ರ ತಲೆ ಮೇಲೆ ಹಾಕ್ಕೊಂಡು ಟೆನ್ಷನ್ ಮಾಡ್ಕೋತಾರೆ. ಅದು ಮೇಯ್ನು. ಅದರಿಂದ ಏನಾಗುತ್ತೆ, ಸ್ವಲ್ಪ ಕಣ್ಣುರಿತದೆ. ಕಣ್ಣುರಿತದೆ ಅಂದರೆ ತಲೆನೋವಾಗುತ್ತೆ, ಅದಾದಮೇಲೆ ಕಣ್ಣು ಉರಿತದೆ. ನಾನು ನಿದ್ದೆ ಮಾಡಿದ್ರೆ ಸಾಕಪ್ಪ, ರೆಸ್ಟ್ ತೊಗೊಂಡ್ರೆ ಸಾಕಪ್ಪ ಅನ್ಸ್ಬಿಡುತ್ತೆ. ಎಷ್ಟೋ ಚೆನ್ನಾಗಿದೆ, ಸೈಲೆಂಟಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಸುಮ್ಮನೆ ಹೋಗ್ಬಿಟ್ಟು ಎಲ್ಲರಿಗೂ ಹೇಳ್ಕೊಂಬಂದೆ, ಎಲ್ಲರ ಹತ್ರನೂ ಒಳ್ಳೆ ಹೆಸರು ತೊಗೊಳ್ಳೋಣ ಅಂತ ಟ್ರೈ ಮಾಡಿದೆ, ಹಿಂಗಾಗೋಯ್ತು ಅಂತ ಈ ರೀತಿ ಆಗುತ್ತೆ. ಇವರು ಕಟಕ ರಾಶಿನವರು ಇನ್ನೊಂದು, ಹಾಂ ಶುಕ್ರ ಬಂದ್ಬಿಟ್ಟು ತೃತೀಯದಲ್ಲಿದ್ದಾರಲ್ಲ, ಅಂದರೆ ಸಹಜ ಭಾವದಲ್ಲಿದ್ದಾರೆ ಅವರು. ಭಾಗ್ಯಭಾವದಿಂದ ಶನಿ ಶುಕ್ರನ ಮೇಲೆ ನೋಡ್ತಾ ಇದ್ದಾರೆ, ಅಲ್ಲಿ ಪರಿವರ್ತನೆ ಇದೆ. ಇಲ್ಲೇನಾಗುತ್ತೆ ಇವರಿಗೆ ಅಚಾನಕ್ಕಾಗಿ, ಅಚಾನಕ್ ಅಂದರೆ ಒಂದು ಹದಿನೈದು ಇಪ್ಪತ್ತು ದಿನ ಅಂತ ಇಟ್ಕೊಳ್ಳಿ, ಅಲ್ಲಿ ಹಿಂದೆ ಹಿಂದೆ ಹದಿನೈದು ಇಪ್ಪತ್ತು ದಿನ ಹಿಂದೆಯಿಂದ ಇನ್ನೂ ಒಂದು ವಾರದ್ದು ಒಂದು ಒಂದೂವರೆ ತಿಂಗಳು ಅದೆಲ್ಲಿಂದನೋ ಪ್ರೀತಿ ಉಕ್ಕು ಬಂದ್ಬಿಡುತ್ತೆ. ಯಾರ ಮೇಲೆ? ಸಂಬಂಧಿಕರ ಮೇಲೆ. ಸಂಬಂಧಿಕರ ಮೇಲೆ ಪ್ರೀತಿ ಉಕ್ಕು ಬಂದು, ಇಲ್ಲ ಅವರೇ ಇವ್ರ ಹತ್ರ ಕಾಂಟ್ಯಾಕ್ಟ್, ಇವ್ರು ಹೋಗಿಲ್ದೇ ಹೋದ್ರು ಅವರೇ ಬಂದು ಇವ್ರು ಕಾಂಟ್ಯಾಕ್ಟ್ ಮಾಡಿ, ಇಷ್ಟು ದಿನ ಇಲ್ದಿರೋದು ಮತ್ತೆ ಸಡನ್ನಾಗಿ ಪ್ರೀತಿ ಉಕ್ಕು ಬಂದು ಏನು ಹೇಳಬೇಕು, ಇವ್ರ ಹತ್ರನೇ ಸ್ವಲ್ಪ ದುಡ್ಡಿನ ಏನೋ ಸಹಾಯನೋ, ಕೆಲವು ಸ ಬರೀ ಸಲಹೆನೋ, ಆಮೇಲೆ ಅವ್ರು ಇನ್ನೇನೋ ಮಾಡಿರ್ತಾರೆ, ಏನೋ ಮಾಡ್ಬೇಕಂತ ಇರೋದು ದೊಡ್ಡ ಕೆಲಸ ಅಂದರೆ ಅವ್ರ ಸಂಬಂಧಿಕರು, ಅದರಲ್ಲಿ ಇವ್ರ ಸಜೆಷನ್ನು, ಅಡ್ವೈಸು, ಗೈಡೆನ್ಸು ಏನಾನ ಹಿಂಗೆ ಅಂತ ಹೇಳಕ್ಕೆ ಬರಲ್ಲ. ಅವ್ರ ಹತ್ರ ಬಂಧು ಬಂಧುಗಳೆಲ್ಲ ಬಂದ್ಬಿಟ್ಟು ಇವ್ರ ಹತ್ರ ಏನೋ ಇವ್ರ ಹತ್ರ ಸಹಾಯ ಪಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ಇರ್ಬೋದು, ಬರೀ ಹಣ ಅಂತ ಅಲ್ಲ, ಯಾವುದೇ ರೀತಿ ಇರ್ಬೋದು, ಸಹಾಯ ಪಡ್ಕೊಳ್ಳೋಕ್ಕೆ ಬರ್ತಾರೆ. ಬಂದಾಗ ಇವರೇನೋ ಮಾಡ್ತಾರೆ ಹೆಲ್ಪು, ಇಲ್ಲ ಅನ್ಬಾರ್ದು ಅಂದ್ಬಿಟ್ಟು ಪ್ರಯತ್ನ ಮಾಡ್ತಾರೆ. ಮಾಡೋದೇನೋ ಮಾಡಿಬಿಡ್ತಾರೆ. ಒಂದು ಒಂದೂವರೆ ತಿಂಗಳಾದಮೇಲೆ ನಿನ್ನ ಮಾತು ಕೇಳ್ಕೊಂಡು ನಾನು ಕೆಟ್ಟೆ ಅಂತ ಅವ್ರ ಬ ಸಂಬಂಧಿ ಸಂಬಂಧಿಕರೇ ಒಂದು ಒಂದೂವರೆ ತಿಂಗಳಾದಮೇಲೆ ಹೇಳ್ತಾರೆ, ನನಗೆ ಯಾಕೆ ಬೇಕಾಗಿತ್ತು, ನಂದೆಷ್ಟು ಅಷ್ಟು ಕೆಲಸ ನೋಡ್ಕೊಂಡಿರ್ಬೋದಿತ್ತು ಅಂತ ಆವಾಗ ರಿಯಲೈಸ್ ಆಗುತ್ತೆ. ಅಂದರೆ ಇಷ್ಟೆಲ್ಲ ಮನಸ್ತಾಪಗಳು ಸಣ್ಣ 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 ಇದಾಗುತ್ತೆ. ಆದರೆ ಗುರುವಿನಿಂದ ಅಷ್ಟು ಸಪೋರ್ಟ್ ಇರಲ್ಲ. ಸೊ ಹಾಗಾಗಿ ಇವ್ರೇನು ಮಾಡಬೇಕು, ಇದು ಪ್ರಾಬ್ಲಮ್ ಸಾಲ್ವ್ ಆಗಬೇಕಂದ್ರೆ ಒಂದು ಬೃಹಸ್ಪತಿನ ಅವ್ರ ಕಡೆ ಸ್ವಲ್ಪ ಸಪೋರ್ಟಿವ್ ಆಗಿ ತೊಗೋಬೇಕು ಅಂದರೆ ದತ್ತಾತ್ರೇಯ ಇದಾರಲ್ಲ ಅವರನ್ನು ಧ್ಯಾನ ಮಾಡ್ಬೋದು. ಇಲ್ಲ ದಕ್ಷಿಣಾಮೂರ್ತಿ ಇದಾರಲ್ಲ, ದಕ್ಷಿಣಾಮೂರ್ತಿ ಅಷ್ಟೋತ್ತರ ಶತನ ದಕ್ಷಿಣಾಮೂರ್ತಿ ಅಷ್ಟೋತ್ತರ ಮತ್ತು ದತ್ತಾತ್ರೇಯ ಗುರುಪಾದುಕಂ ಗುರುಪಾದುಕ ಸ್ತೋತ್ರ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದರೂ ಸರಿಯೇ, ಸ್ವಾಮಿ ಸಮರ್ಥ ದೇವಸ್ಥಾನಕ್ಕೆ ಹೋದರೂ ಸರಿಯೇ, ಅವ್ರು ಯಾವುದೇ ಗುರುಗಳಾಗಿರಲಿ ಆ ಗುರುಗಳದ್ದು ಧ್ಯಾನ ಜಪ ಮಾಡಿ ಆ ಗುರುಗಳ ಮುಂದೆ ಅಟ್ಲೀಸ್ಟ್ ಗುರುಗುರುವಾರ ಎರಡು ದೀಪದಲ್ಲಿ ತುಪ್ಪದ ದೀಪ ಮಾ ಹಚ್ಚಿ ಪೂಜೆ ಮಾಡಿ ಸಾಯಂಕಾಲದ ಹೊತ್ತು, ಮತ್ತು ಹಸುಗಳಿಗೆ ಕಡಲೆಕಾಳು ಏನಾದ್ರು ತಿನ್ನಿಸಿದ್ರೆ ತುಂಬ ಒಳ್ಳೆಯದು. ಪ್ರತಿ ಗುರುವಾರ ಕಡಲೆಕಾಳು, ಇಲ್ಲ ಹುಲ್ ಬೆಳೆದಿರುತ್ತಲ್ಲ ಹುಲ್ ಕಿತ್ತಿ ತಿನ್ನಿಸೋದು. ಮತ್ತು ಗುರುವಾರದ ದಿನ ಅಡುಗೆ ಮಾಡ್ತಾರಲ್ಲ, ಚಪಾತಿ ಚಪಾತಿ ಮಾಡ್ತಾರಲ್ಲ, ಆ ಚಪಾತಿನ ಹಸುಗೆ ತಿನ್ನಿಸೋದು, ಅದೆಲ್ಲ ತುಂಬ ಒಳ್ಳೆಯದು. ಅದರಿಂದ ಏನಾಗುತ್ತೆ, ಗುರು ಅವರ ಜಾತಕದಲ್ಲಿ ಚೆನ್ನಾಗಿರಲಿ ಇಲ್ಲದೆ ಹೋಗಲಿ ಸಪೋರ್ಟ್ ಮಾಡ್ತಾರೆ ಇಂಥ ಸಮಯದಲ್ಲೂ ಕೂಡ. ಇವಾಗ ಕೆಲವರಿಗೆ ಜಾತಕದಲ್ಲಿ ಗುರು ತುಂಬ ಚೆನ್ನಾಗಿರುತ್ತೆ, ಉಚ್ಚ ಗುರು ಇರುತ್ತೆ, ಮತ್ತು ದಶೆಯೂ ಗುರು ಗುರುದೇ ನಡೀತಾ ಇರ್ಬೋದು ಅಂತ ಫಾರ್ ಎಕ್ಸಾಂಪಲ್ ಇಟ್ಕೊಳ್ಳಿ. ಆದರೆ ಗೋಚಾರದಲ್ಲಿ ಗುರು ಇಲ್ಲಿ ಹಿಂಗಿದೆ ಅಂದರೆ ಸ್ವ ಸ್ವ ಅಂದರೆ ಜನ್ಮ ರಾಶಿನಲ್ಲಿದೆ, ಆದ್ರೂ ಅವರು ತುಂಬ ಚೆನ್ನಾಗಿರ್ತಾರೆ. ಯಾಕಪ್ಪ ಅಂದರೆ ಬರೀ ಗೋಚಾರ ಮತ್ತು ಜಾತಕ ಇಷ್ಟಕ್ಕೆ ಸೀಮಿತ ಅಲ್ಲ, ಇನ್ನೊಂದು ಭಿನ್ನಾಷ್ಟಕ ವರ್ಗ ಅಂತಿದೆ. ಭಿನ್ನಾಷ್ಟಕ ವರ್ಗದಲ್ಲಿ ಪ್ರತಿಯೊಂದು ಗ್ರಹ ಪ್ರತಿಯೊಂದು ರಾಶಿನಲ್ಲಿ ಇರಬೇಕಾದ್ರೆ, ಫಾರ್ ಎಕ್ಸಾಂಪಲ್ ಗುರು ಉಚ್ಚ ಸ್ಥಾನದಲ್ಲೇ ಇದ್ದಾರೆ ಅಂತ ಇಟ್ಕೊಳ್ಳಿ, ಅಂದರೆ ಕಟಕ ರಾಶಿನಲ್ಲಿ ಐದು ಡಿಗ್ರಿ, ಮತ್ತು ಅವರು ಕಟಕ ರಾಶಿಯವರಲ್ಲ ಬೇರೆ ರಾಶಿಯವರು ಇರ್ತಾರೆ ಅಂತ ಇಟ್ಕೊಳ್ಳಿ. ಗುರು ಉಚ್ಚ ಸ್ಥಾನದಲ್ಲೇ ಇದ್ರೂ ಭಿನ್ನಾಷ್ಟಕ ವರ್ಗದಲ್ಲಿ ಅವ್ರಿಗೆ ಬಲ ಅಷ್ಟಾಗಿಲ್ಲ, ತುಂಬ ಕಮ್ಮಿ ಕಟಕ ರಾಶಿನಲ್ಲೇ ಅಂದರೆ ಅಂಥ ಜಾತಕರಿಗೆ ಗುರು ಸಪೋರ್ಟ್ ಅಷ್ಟು ಸಿಗೋದಿಲ್ಲ. ಜಾತಕದಲ್ಲೇ ಇವ್ನಿಗೆ ಉಚ್ಚ ಗುರು ಇದೆ ಅಂತ ಅನ್ ಅಂದ್ಕೊಂಡ್ಬಿಟ್ಟು ಹಂಗೆ ಹೋಗಿ ನೋಡಿದ್ರೆ ಹಂಗೆ ಸಿಗೋದಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಈ ಶನಿ ಶನಿ ಮಹಾತ್ಮ ವಕ್ರಗತಿಯಲ್ಲಿ ಇದ್ದಾರಲ್ಲ ಭಾಗ್ಯಸ್ಥಾನದಲ್ಲಿ ಗುರು ಮನೆಯಲ್ಲಿ, ಪ್ರತಿ ಗುರುವಾರ ದಿನ ಸ್ನಾನ ಮಾಡಬೇಕಾದ್ರೆ ಇವರಿಗೆ ಎಲ್ಲ ರೀತಿಯಿಂದ ಸಪೋರ್ಟ್ ಸಿಗಬೇಕು ಅಂದರೆ ಈ ಪರಿಸ್ಥಿತಿನಲ್ಲೂ ಇನ್ ಒಳ್ಳೆ ಬುದ್ಧಿ ಬೇಕು, ಸ್ಮಾರ್ಟ್ ಸ್ಮಾರ್ಟ್ ಥಾಟ್ ಪ್ರಾಸೆಸ್ ಇರಬೇಕು. ಯಾರೇ ಬಂದು ಏನೇ ಕೇಳಿದ್ರೂ ಸಡನ್ನಾಗಿ ಹೋಗ್ಬಿಟ್ಟು ಪ್ರೊಯಾಕ್ಟಿವ್ ಆಗಿ ಹೋಗಿ ಹೆಲ್ಪ್ ಮಾಡಬಾರ್ದು. ಯೋಚನೆ ಮಾಡಬೇಕು, ನಾನು ನಾನು ಮಾಡಬೇಕಾ ಬೇಡವಾ, ನನಗಿಂತ ಇನ್ನೂ ಬುದ್ಧಿವಂತರಿದ್ದಾರಾ, ಅವ್ರ ಕಡೆಯಿಂದ ಸಪೋರ್ಟ್ ಮಾಡಿದ್ರೆ ಬೆಟ್ರಾ, ಎಲ್ಲದಕ್ಕೂ ನಾನು ನಾನು ಅಂತ ಮುಂದೆ ಹೋಗಬಾರ್ದು ಅಂತ ಅವ್ರು ಅರ್ಥ ಮಾಡಿಕೊಂಡು ತಗ್ಗಿ ಬಗ್ಗಿ ನಡೆದು ಎಷ್ಟು ಬೇಕೋ ಅಷ್ಟೇ ಮಾತಾಡಿಕೊಂಡು, ಎಷ್ಟು ಬೇಕೋ ಅಷ್ಟು ಕೆಲಸ ಮಾಡಿಕೊಂಡು ಎಲ್ಲ ಎಲ್ಲನೂ ತಲೆ ಮೇಲೆ ಹಾಕ್ಕೊಳ್ತೀರಾ. ಬಂಧುಗಳೊಟ್ಟಿಗೆ ತುಂಬ ಸ್ಮಾರ್ಟಾಗಿ ಮಾತಾಡಬೇಕು. ಬಂಧುಗಳೇ ಯಾಕೆ, ಕೊಲೀಗ್ಗಳೇ ಆಗಲಿ, ಮತ್ತು ಮಿತ್ರರೇ ಆಗಲಿ, ಯಾರೇ ಆಗಿರಲಿ ತುಂಬ ಸ್ಮಾರ್ಟಾಗಿ ಮಾತಾಡಬೇಕು. ಎಲ್ಲ ತಲೆ ಮೇಲೆ ಹಾಕ್ಕೊಳ್ಬಾರ್ದು. ಆಮೇಲೆ ಅನ್ನೆಸೆಸರಿ ಖರ್ಚನ್ನೆಲ್ಲ ಅವಾಯ್ಡ್ ಮಾಡಬೇಕು. ಯಾರು ಯಾರ ಮೇಲೂ ಜಾಸ್ತಿ ಡಿಪೆಂಡ್ ಆಗೋ ಅವಶ್ಯಕತೆಯೂ ಇಲ್ಲ. ಆಮೇಲೆ ಯಾರನ್ನೂ ನಾನು ಡಿಪೆಂಡ್ ಆಗ್ತೀನಂತ ಆ ಭರವಸೆನೂ ಕೊಡೋ ಅವಶ್ಯ ಅವಶ್ಯಕತೆ ಇಲ್ಲ. ಸೊ ಇವರೇನು ಮಾಡಬೇಕು, ನಾನು ಗುರುಗೆ ಗುರು ಗುರುವಾರದ ದಿನ ಹಸುಗೆ ಏನು ಮಾಡಿರ್ತಾರಲ್ಲ ಅಡುಗೆ, ಚಪಾತಿ ಅಂಥದ್ದು ಹಸು ಕೊಡೋದಿದೆಯಲ್ಲ, ಅದು ಕಪ್ಪಿರೋ ಹಸುಗೆ ಇರುತ್ತಲ್ಲ, ಕಪ್ಪಿರೋ ಹಸುಗೆ ಕೊಡಬೇಕು. ಆವಾಗ ಶನಿ ಮತ್ತು ಗುರು ಇಬ್ಬರೂ ಹೆಲ್ಪ್ ತುಂಬ ಚೆನ್ನಾಗಿ ಮಾಡ್ತಾರೆ. ಗುರುವಾರದ ದಿನ ಮನೆ ಹತ್ರ ಕಪ್ಪು ಹಸುನೋ ಅನುಕೂಲ ಇದ್ದಾಗ ಏನು ಮಾಡಬೇಕು, ಗುರುವಾರದ ದಿನ ಬುಧವಾರನೇ ಕಡಲೆಕಾಳನ್ನ ನೆನೆಸಿಟ್ಬಿಟ್ಟು ಗುರುವಾರ ದಿನ ಕಡಲೆಕಾಳು, ಎರಡು ಬಾಳೆಹಣ್ಣು, ಒಂದಷ್ಟು ಬೆಲ್ಲ ಇದನ್ನು ಗುರು ತಿನ್ನಿಸೋದ್ರಿಂದ ತುಂಬ ಒಳ್ಳೆಯದು, ತುಂಬಾ ಒಳ್ಳೆಯದು. ಆಮೇಲೆ ಗುರುವಾರ ಸ್ನಾನ ಮಾಡಬೇಕಾದ್ರೆ ಸ್ನಾನ ಮಾಡೋ ನೀರಿಗೆ, ಸ್ನಾನ ಮಾಡೋ ಮುಂಚೆನೇ ಸ್ನಾನ ಮಾಡೋ ನೀರಿಗೆ ಒಂದೇ ಒಂದು ನಾ ಮೂರು ನಾಲ್ಕು ಸ್ಪೂನು ಹಾಲು ನೀರಿಗೆ ಹಾಕ್ಕೋಬೇಕು. ಒಂದೇ ಒಂದು ಮೂರು ನಾಲ್ಕು ಸ್ಪೂನ್ ಹಾಲು ನೀರಿಗೆ ಹಾಕ್ಕೋಬೇಕು. ಆಮೇಲೆ ಅಕ್ಷತೆ ಕಾಳಿರುತ್ತಲ್ಲ, ಒಂದು ನಾಲ್ಕು ಅಕ್ಷತೆ ಕಾಳು ಅದಕ್ಕೆ ಹಾಕ್ಕೋಬೇಕು. ಅದಕ್ಕೆ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನೋಡಿ ಎಷ್ಟೋ ಕಷ್ಟಗಳು ನಿವಾರಣೆ ಆಗುತ್ತೆ. ಆಮೇಲೆ ಗುರುನೂ ಸ್ವಲ್ಪ ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡೋಕ್ಕೆ ಬರ್ತಾರೆ. ಅಂದರೆ ನಾನು ಹೆಂಗೆ ಯೋಚನೆ ಮಾಡ್ತಾಯಿದ್ದೀನಿ ಅಂದರೆ, ಗುರು ಲಗ್ನದಲ್ಲಿ ಸಪೋರ್ಟ್ ಆಗ್ತಾ ಇಲ್ಲ ಸರಿ, ಆದರೆ ಶನಿ ಭಾಗ್ಯಸ್ಥಾನದಲ್ಲಿ ಭಾಗ್ಯದಲ್ಲಿ ಕೂತ್ಕೊಂಡು ಗುರುಮನೆಯಲ್ಲಿ ಶನಿ ಮಹಾತ್ಮನೇ ಗುರು ಗುರುವಿನ ಥರ ದಾರಿ ತೋರಿಸ್ಬೇಕು. ಅದಕ್ಕೆ ನಾನು ಕಪ್ಪು ಹಸು ಅಂತ ಹೇಳಿದ್ದು. ಏನು ಹೇಳಿ, ಕಪ್ಪು ಹಸುಗೆ ಚಪಾತಿನೋ ರೊಟ್ಟಿನೋ ಅಂಥವೇನಾದ್ರು ಸಿಕ್ಕಿದ್ರೆ ಕ ಕಪ್ಪು ಇರೋ ಹಸುಗೆ ತಿನ್ನಿಸಿದ್ರೆ ಗುರುವಾರ ದಿನ it will be helpful, it will definitely be helpful. ಅಂದರೆ ನಿಜವಾಗ್ಲೂ ಅದು ಸಪೋ ಸಪೋ ಸಪೋರ್ಟ್ ಮಾಡುತ್ತೆ, ನಿಜವಾಗ್ಲೂ ಅದು ಸಹಾಯ ಮಾಡುತ್ತೆ. ಸೊ ಹಂಗೆ ಮಾಡೋದ್ರಿಂದ ಏನಾಗುತ್ತೆ, ಈ ದುರಾಲೋಚನೆ ದುರಾಲೋಚನೆ ಅಂದರೆ ಸುಮ್ಮನೆ ಅನ್ನೆಸೆಸರಿ ಏನೇನೋ ತಲೆಯಲ್ಲಿ ಹುಳ ಬಿಟ್ಕೊಳ್ಳೋದು. ಅದೇ ಹೇಳಿದ್ನಲ್ಲ, ಟಿ ವಿಲಿ ನೋಡ್ಬಿಟ್ಟು ಅದನ್ನೇ ಇಂಪ್ಲಿಮೆಂಟ್ ಮಾಡ್ತಾರೆ ಮನೇಲಂತ. ಅಂಥವೆಲ್ಲ ಆಗದಿರ ಅವ್ರದ್ದು ಕೆಲಸ ಆಯಿತು ಅವರಾಯಿತು ಅಂತ ಹ್ಯಾಪಿಯಾಗಿರ್ತಾರೆ. ಆಮೇಲೆ ಅವರು ಮುಂದೆ ಫ್ಯೂಚರ್ನಲ್ಲಿ ಹಿಂಗೆ ಗ್ರೋತ್ ಆಗಬೇಕು, ಅವ್ರ ಲೈಫ್ನಲ್ಲಿ ಪ್ರಗತಿಶಾಲಿ ಆಗೋದಕ್ಕೆ ಏನೇನು ಮಾಡಬೇಕು ಅನ್ನೋದು ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ, ಮುಂದೆ ಬರ್ತಾರೆ. ಸೊ ಏನು ಸ್ತೋತ್ರ ಕೇಳಬೇಕು ಅಂತ ಹೇಳಿದ್ದೆ ಅಂದರೆ ಗುರುಪಾದುಕ ಸ್ತೋತ್ರಮು ಇಲ್ಲ ದಕ್ಷಿಣಾಮೂರ್ತಿ ಅಷ್ಟೋತ್ರ, ಇದನ್ನು ಡೆಫಿನೆಟಾಗಿ ಮಿಸ್ ಮಾಡಿದ್ರೆ ಪ್ರತಿದಿನ ಕೇಳಿ. ಕಟಕ ರಾಶಿಯವರಿಗೆ ಅವ್ರ ಜಾತಕ ತೋರಿಸ್ಬೇಕು. ಅವ್ರಿಗೇನಾದ್ರು ಸಮಸ್ಯೆ ಇತ್ತು ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ರಿಲೇಷನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ಕರಿಯರು ಏನೇ ಇರ್ಬೋದು, ಹಂಗೇನಾದ್ರು ಇತ್ತು ಅಂದರೆ ಅವ್ರಿಗೇನಾದ್ರು ಸಹಾಯ ಬೇಕು ಅಂತ ಇದ್ದರೆ ನೀವು ನನ್ನ ವೆಬ್ಸೈಟ್ಗೆ ಲಾಗಿನ್ ಮಾಡಿ, ಓಂ ಶ್ರೀಂ ಹೈಫನ್ astrology ಡಾಟ್ ಕಾಮ್, ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಅಸಲ್ಲಿ ಕ್ಲಿಕ್ ಮಾಡಿ, ಅಲ್ಲೊಂದು ಫಾರ್ಮ್ ಬರುತ್ತೆ, ಫಿಲ್ ಮಾಡಿ ಸಬ್ಮಿಟ್ ಮಾಡಿದಾಗ ನಮ್ಮ ಹತ್ರ ನಿಮ್ಮ ಮೆಸೇಜ್ ಬಂದಾಗ ನಾವು ಅದನ್ನು ನೋಡಿ ರಿಪ್ಲೈ ಮಾಡ್ತೀವಿ twenty four to forty eight hours ಒಳಗೆ. ಆಮೇಲೆ ಅಪಾಯಿಂಟ್ಮೆಂಟ್ ಬುಕ್ ಮಾಡಿದ್ಮೇಲೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ ವಾಟ್ಸಪ್ ಕಾಲ್ ಮೂಲಕ. ನಮ್ಮ ಕಡೆಯಿಂದ ನಿಮ್ಮ ಪ್ರಾಬ್ಲಮ್ಗೆ ಒಂದು ರೆಮಿಡಿ, ಡೂಯಬಲ್ ರೆಸೊಲ್ಯೂಷನ್ನ ನಾವು ಕಂಡುಕೊಂಡು ನಿಮ್ಗೆ ಡೆಫಿನೆಟಾಗಿ ಮಾತಾಡಿ ಡಿಸ್ಕಸ್ ಮಾಡಿ ಹೆಲ್ಪ್ ಹೆಲ್ಪ್ ಮಾಡ್ತೀವಿ. ಅದರಿಂದ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ನೀವು ಹ್ಯಾಪಿಯಾಗಿರ್ತೀರ. ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ರಿಲೇಟಿವ್ಸ್ ಯಾರೇ ಇರಲಿ, ಆಮೇಲೆ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಧನ್ಯವಾದ.